ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಹಾಗಾದರೆ ಎಲ್ಲ ಥರದ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತು ನಾನು ತೋರಿಸುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳು ಸಿಗುವಂಥ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ ನೋಡಿ. G R S Grand Silver Jewellery shop at Avenue Road, Chickpet, Bengaluru. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಶಾಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ. Nine one four one eight seven four two four ಏಯ್ಟ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಈ ಬೆಳ್ಳಿ ಆಭರಣಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ನಿಮಗೆ ಕೊಡ್ತಾರೆ. ಇವು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಬುಗುಡಿ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ನಮ್ಮ ಉತ್ತರ ಕರ್ನಾಟಕದ ಕಡೆ ಮದುಮಗಳಿಗೆ ಫಸ್ಟು ಉಡುಗೊರೆಯಾಗಿ ಕೊಡುವಂಥ ಆಭರಣಗಳಂದರೆ ಬುಗುಡಿನೇ ನೋಡಿ. ಬುಗುಡಿ ಕೊಟ್ಟರೆ ಕಳಸ್ ಮುಂದಿರಲಿ ಅಂತ ಕೊಡ್ತಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಕೂಡ, ನನಗೂ ಕೂಡ ಇಷ್ಟ ಆಯಿತು. ಅದರಲ್ಲಿ ಮೆರೂನ್ ಕಲರ್ ಸ್ಟೋನು ಮತ್ತು ಮೆರೂನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಬೇರೆ ಥರ ಹಾಕಿಕೊಡು ಅಂದರೂ ಕೂಡ ಹಾಕಿಕೊಡ್ತಾರೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿದರೆ ಇದ್ರ ಬೆಲೆ ಕೂಡ ನಿಮಗೆ ಹೇಳ್ತಾರೆ. ಆದರೆ ಈ ಮುದ್ದಾದ ಚೈನ್ ವಿತ್ ಪದಕ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಮೇಲೆ ಗಜ್ರಿ ಡಿಸೈನ್ ಚೈನ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಮುದ್ದಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ಅದು ಪದಕದಲ್ಲಿ ಹವಳ ಕೊಟ್ಟಿದ್ದಾರೆ. ಮೇಲ್ ಚೈನಲ್ಲೂ ಕೂಡ ಎರಡು ಹವಳ ಕೊಟ್ಟು ಮಧ್ಯದಲ್ಲಿ ಗೋಲ್ಡ್ ಗುಂಡು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೀವು ಬರೀ ಪದಕನೂ ಕೂಡ ಮಾಡಿಸ್ಕೋಬೋದು, ಇಲ್ವಾದರೆ ಚೈನ್ ಕೂಡ ತೊಗೋಬೋದು ನೋಡಿ. ಡಿಸೈನ್ ಅಂತೂ ಹೆವಿ ಆಗಿದೆ. ಇದು ಎಷ್ಟು ಗ್ರಾಮ್ ಇದೆ ಅಂತ ನಿಮಗೆ ಗೊತ್ತಾಗಬೇಕು, ಹಾಗೆ ಇದ್ರ ಬೆಲೆ ಗೊತ್ತಾಗಬೇಕಂತಂದರೆ ಸ್ಕ್ರೀನ್ ಮೇಲೆ ಶಾಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ತುಂಬ ಚೆನ್ನಾಗಿ ಡಿಸೈನನ್ನು ಫಿನಿಶಿಂಗ್ ಮಾಡಿದ್ದಾರೆ. ನೋಡ್ಬೋದು, ಅಲ್ಲೆಲ್ಲವೂ ಕೂಡ ಸ್ಟೋನು ಮತ್ತು ವೈಟ್ ಪರ್ಲ್ಗಳನ್ನು ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಮತ್ತು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ, ಪಟ್ಟಿ ಚೈನು ತುಂಬ ಮುದ್ದಾಗಿದೆ ನೋಡಿ. ಇದು ಕೂಡ ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ ನೋಡಿ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ವೈಟ್ ಪರ್ಲ್ಗಳನ್ನು ಬಳಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಲೆಸ್ ತಕ್ಕಂಗೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ನೆಕ್ಲೆಸ್ ತುಂಬ ಟ್ರೆಂಡಿಂಗಲ್ಲಿದೆ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇವ್ರ ಶಾಪ್ ಅಡ್ರೆಸ್ ಬಂದುಬಿಟ್ಟು G R S Grand Silver Jewellery shop at Avenue Road, Chickpet, Bengaluru. ನಿಮಗೆ ಹೋಗೋಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, ಅವರಿಗೆ ಹೇಳಿದರೆ ಲೊಕೇಶನ್ ಕಳಿಸ್ತಾರೆ. ಆ ನೆಕ್ಲೆಸ್ ತಕ್ಕಂಗೆ ಇಲ್ಲಿ ಮುದ್ದಾಗಿರುವಂಥ ಬಳೆಗಳನ್ನು ಕೂಡ ರೆಡಿ ಮಾಡಿದ್ದಾರೆ ನೋಡಿ.
ಇದರಲ್ಲಿ ಎರಡು ಕಲರನ್ನು ಕೊಟ್ಟಿದ್ದಾರೆ. ಒಂದು ಗ್ರೀನ್ ಕಲರಲ್ಲಿದೆ, ಇನ್ನೊಂದು ಮೆರೂನ್ ಕಲರಲ್ಲಿ ಕೊಟ್ಟಿದ್ದಾರೆ. ನಿಮಗೆ ನೆಕ್ಲೆಸ್ ಕೂಡ ನಮಗೆ ಮೆರೂನ್ ಕಲರಲ್ಲೇ ಬೇಕಂದ್ರೂ ಕೂಡ ಅದೇ ಥರ ನೆಕ್ಲೆಸನ್ನು ಮಾಡಿಕೊಡ್ತಾರೆ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ಡೈರೆಕ್ಟಾಗಿ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ಇವು ಬೆಳ್ಳಿಯ ಸ್ಟೋನ್ ಕಿವಿಯೋಲೆಗಳು ನೋಡಿ. ಒಂದು ಸೆವೆನ್ ಸ್ಟೋನಲ್ಲಿದೆ, ಇನ್ನೊಂದು ಅದಕ್ಕಿಂತ ದೊಡ್ಡ ಸೈಜಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಮಾರ್ಕ್ ಮಾಡಿಬಿಟ್ಟು ತಗೋಬೋದು. ತುಂಬ ಚೆನ್ನಾಗಿದೆ ಡಿಸೈನು. ಇವಾಗ ಬಂಗಾರಕ್ಕೆ ನೈನ್ ಒನ್ ಸಿಕ್ಸ್ ಅಂತ ಹೆಂಗೆ ಹಿಂದೆ ಕೊಟ್ಟಿರ್ತಾರೆ ನೋಡಿ, ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳಿಗೂ ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಅಂತ ಕೊಟ್ಟೆ ಕೊಟ್ಟಿರ್ತಾರೆ. ಅದನ್ನು ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಇದು ಒರಿಜಿನಲ್ಲ ಅಥವಾ ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು. ಅದನ್ನು ಚೆಕ್ ಮಾಡಿಬಿಟ್ಟೆ ನೀವು ಬೆಳ್ಳಿ ಆಭರಣಗಳನ್ನು ತಗೊಳ್ಳಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಎರಡೆಳೆ ಗುಂಡಿನ ಹಾರ ನೋಡಿ. ತುಂಬ ಚೆನ್ನಾಗಿದೆ ನೋಡ್ಬೋದು. ಚಿಕ್ಕ ಚಿಕ್ಕದಾಗಿರುವಂಥ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರ ತಕ್ಕದಂಗೆ ಇಲ್ಲಿ ಮ್ಯಾಚಿಂಗ್ ಪದಕವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕದಲ್ಲಿ ಲಕ್ಷ್ಮೀದೇವಿ ಡಿಸೈನನ್ನು ಕೊಟ್ಟಿದ್ದಾರೆ. ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ ಪದಕ ಯಾವ ರೀತಿ ಇದೆ, ಹಾಗೆ ಹೇಗೆ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ. ಇಲ್ಲಿ ಎಷ್ಟು ಮುದ್ದಾಗಿದೆ ಅಲ್ವಾ. ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಸ್ಟೋನ್ ಕೂಡ ಬಳಸಿದ್ದಾರೆ, ಕೆಳಗಡೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಇದು ತುಂಬ ಅಂದರೆ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಸೇಮ್ ಟು ಸೇಮ್ ಚಿನ್ನದಲ್ಲಿ ಮಾಡಿರೋ ಥರನೇ ಕಾಣಿಸ್ತಾ ಇದೆ. ಇವೆಲ್ಲವೂ ಕೂಡ ಟ್ವೆಂಟಿ ಫೋರ್ ಕೆ ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಪಾಲಿಶನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಈ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನಿಮಗೆ ಬೇಕಂತಂದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇವ್ರ shop address G R S grand silver jewellery, shop at Avenue Road, Chickpet, Bengaluru. ನಿಮಗೆ ಬ್ಯಾಂಗ್ಳೂರಿಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ನೀವು ಆನ್ಲೈನಲ್ಲಿ ಕೂಡ ಶಾಪಿಂಗ್ ಮಾಡ್ಬೋದು. ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕಾ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ನೀವು ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ಕಿವಿ ನೋವು ಬರುತ್ತೆ ಅಂತ ಹೇಳ್ತೀರ ನೋಡಿ, ಅವರು ಈ ಥರ ಬೆಳ್ಳಿ ಆಭರಣಗಳನ್ನು ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಲರ್ ಹೋದರೆ ನೀವು ರೀಪಾಲಿಷ್ ಕೂಡ ಮಾಡಿಸ್ಬೋದು, ಬಾಳಿಕೆನೂ ಬರುತ್ತೆ, ದುಡ್ಡು ವೇಸ್ಟ್ ಆಗಲ್ಲ ನೋಡಿ. ತುಂಬ ಸುಂದರವಾಗಿದೆ. ಇದ್ರ ಬೆಲೆ ಮತ್ತು ಇದು ಎಷ್ಟು ಗ್ರಾಮ್ ಇದೆ ಅಂತ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಶಾಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಇವು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯ ಕಿವಿಯೋಲೆಗಳು ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಇದರಲ್ಲಿ ಐದು ಥರದ ಕಲರ್ಗಳನ್ನು ಕೊಟ್ಟಿದ್ದಾರೆ.
ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ಮೆರೂನ್ ಇದೆ ಮತ್ತು ವೈಟ್ ಕಲರಲ್ಲಿ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಮಾರ್ಕ್ ಮಾಡಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ಅದ್ರ ಬೆಲೆ ಮತ್ತು ಅದು ಎಷ್ಟು ಗ್ರಾಮ್ ಇದೆ ಅಂತಲೂ ಕೂಡ ಹೇಳ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕ ನೋಡಿ. ಇದು ಫುಲ್ ರೌಂಡ್ ಜುಮ್ಕ ಅಲ್ಲ ರೀ, ಹಾಫ್ ಜುಮ್ಕವನ್ನು ಕೊಟ್ಟಿದ್ದಾರೆ. ಹಾಫ್ ಜುಮ್ಕಕ್ಕೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಬಳಕ್ತಾ ಇದೆ ಅದು ಕೂಡ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಂತಂದರೆ ಇದು ಎಷ್ಟು ಗ್ರಾಮ್ ಇದೆ ಮತ್ತು ಇದ್ರ ಬೆಲೆ ಎಷ್ಟು ಅಂತ ತಿಳ್ಕೊಬೇಕಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಎರಡೆಳೆ ಮುಡಿ ಚೈನು ನೋಡಿ. ಇದನ್ನು ನೀವು ಮಾಂಗಲ್ಯ ಚೈನ್ ಆಗಿ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ಬೇರೆ ಪದಕವನ್ನು ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ, ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ. ಇದೇನಾದರೂ ನಿಮಗೆ ಬೇಕಂದರೆ ಮಾತ್ರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು G R S grand silver jewellery shop at Avenue Road, Chickpet, Bengaluru. ಒಮ್ಮೆ ವಿಸಿಟ್ ಕೊಡಿ, ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.